ಒಂದೇನು ಕಿತ್ಕೊಳಕ್ಕಾಗಲ್ಲ ಯಾರು. ಏನಕ್ಕೆ ಅಂದ್ರೆ
ಹೌದು ಬಿಡಕ್ಕ, KIPI KEERTHI ಅಂದ್ರೆ ಲೋಕಲ್ ಅಲ್ಲ, ಇಂಟರ್ನ್ಯಾಷನಲ್. ನಿಮ್ಮನ್ನ ಏನೂ ಮಾಡ್ಕೋಗಲ್ಲ. ಪೋಷ್ಬಾರ್ ತಂಗಿ ಇದ್ದಂಗೆ ಅದಿಯಕ್ಕ ನೀನು ಅಂತ.
ಇಲ್ಲಿ ಕಾನ್ಫರೆನ್ಸ್ ಕಾಲ್ ಹಾಕಿರೋ ಮುತ್ತು, ಮಿಸ್ಟರ್ ಮುತ್ತು ಅವ್ರೇನ್ ಚಾಚಾ ಚಾಚಾ ಅಲ್ಲ.
ಚಾಚಾ ಅಲ್ಲಕ್ಕ, ಅದು ಸಾಚಾ. ಈ ಚಾಚಾ ಅಂದ್ರೆ ಅಜ್ಜ ಅಂತಾರೆ ನಮ್ಮ ಕಡೆ. ಈ ಸಾಚಾ ಅಂದ್ರೆ ಮತ್ತೆ ಏನೆಲ್ಲ ಅವನು ಯಾ ನೋಡಿನ ಬಿಡು ಅಂದಂಗೆ ಹಂಗಕ್ಕ. ಈ ಚಾಚಾಗ ಮತ್ತು ಸಾಚಾಗ ಭಾಳ ಡಿಫ್ರೆನ್ಸ್ ಐತಕ್ಕ.
ಮತ್ತೆ ಅಮಾಯಕ ತರ ನಟಿಸ್ತಿರೋರು ಯಾರು ಚಾಚಾ ಅಲ್ಲ. ಅವನು
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹಿಂದ್ಗಡೆಯಿಂದ ಏನೇನ್ ಮಾಡ್ತಾ ಇದ್ದಾನೆ, ಏನೇನು ಎಂತ ಅಂತ ಎಲ್ಲರಿಗೂ ಗೊತ್ತು. ಸೊ ನಾನು ಒಂದೇ ಹೇಳೋದು, ಆ ರೆಕಾರ್ಡ್ಗಳನ್ನ ಕಳಿಸ್ಬಿಟ್ಟು ಇದಕ್ಕೆ ನೀವೇನಂತೀರಾ ಅದಂತೀರಾ ಏನು ಅನ್ನಕ್ ಹೋಗಲ್ಲ ನಾನು, ಓಕೆನಾ?
ಇಂಟರ್ನ್ಯಾಷನಲ್ ಸ್ಟೋರಿ ಮಾಡ್ಕೊಂಬಿಟ್ರೆ ಅವ್ರು. ಒಂದು ಮೀಡಿಯಾದಾಗ ರೀಸೆಂಟಾಗಿ ಒಂದು ನಡೆದಿರೋ ಒಂದು ಮ್ಯಾಟ್ರನ್ನ ಅದ್ರ ಬಗ್ಗೆ ಒಂದು ಏನೂ ಇಲ್ಲ ಅಂಥದ್ರಾಗ ಅಕ್ಕಗೆ ಈ ಚಾಚಾ ಅಲ್ಲ ಸಾಚಾ ಅಲ್ಲ ಅನ್ಕೊಂತ ಪಾಪ ಇದು ಏನು ಮಾರ ಮೂರು ಮಂದಿನ ತಲೆಗೆ ಹೂವು ಅಂತ್ರಿ ನನಗೆ. ಪಾಪ ಅವ ಯಾರು ಮರ, ಎದಕ್ಕೆ ಬೇಕಿತ್ತು ಮರ ಬರ್ಗಟ್ಟಿ ಈ ಪರಿ ನೀನು ದೋಸ್ತ, ಈ ಪರಿನೂ ಬರ್ಗಟ್ಟಾರೆ. ಯಾಕಂದ್ರೆ ಬಿಟ್ಬಿಡು ಹೋ ದೋಸ್ತ, ಹೊಯ್ಕೊಂತ ತೋಲಿ, ಎದಕ್ಕೆ ಬೇಕು ಮರ ನಿನಗೆ? ಇಡೀ ಬರೇ ಇನ್ಸ್ಟಾಗ್ರಾಮ್, ಯೂಟ್ಯೂಬ, ಫೇಸ್ಬುಕ್ ಬರೇ ನಿಮ್ದ ತುಂಬ್ಯಾವಪ್ಪ ಬರೇ ವಿಡಿಯೋಸ್. ಅಕ್ಕ ಬಂದೇ ಬಿಡ್ತಾಳೆ ಎಂಟ್ರಿ. KIPI KEERTHI ಅಕ್ಕ ಪುಷ್ಪ ಅವ್ರ ತಂಗಿ ಆಗ್ಬಿಟ್ಟಾಳೆ, ಇಂಟರ್ನ್ಯಾಷನಲ್ ಆಗ್ಬಿಟ್ರು ಅವ್ರು. ಯಾಕಂದ್ರೆ ಅವ್ರನ್ನ ಏನು ಮಾಡ್ಕೊಳಕ್ಕಾಗಲ್ಲ, ಮೂರು ಮುಟ್ಟಕ್ಕೆ ಹೋಗಲ್ಲ ಅಂತಪ್ಪ. ಯಾಕಂದ್ರೆ ಲಿಟ್ರಲಿ ಹೇಳ್ತೀನಿ, KIPI KEERTHI ಅಕ್ಕ ಇಂಟರ್ನ್ಯಾಷನಲ್ ಆಗ್ಬಿಟ್ಟಾಳೆ. ಯಾಕಂದ್ರೆ ಮಾತು ನೆಕ್ಸ್ಟ್ ರೀ, ಯಾಕಂದ್ರೆ ಅವ್ರು ಕ್ಲಾರಿಫಿಕೇಷನ್ ಕೊಡತ್ತಾರ. ಅವ್ರು ಪದೇ ಪದೇ ಇನ್ಸ್ಟಾಗ್ರಾಮ್ ವಿಡಿಯೋದಾಗ ಬಂದು, ಅವರು ಲೈವ್ದಾಗ ಬಂದು ಅವ್ರದ್ದು ಡೈಲಿ ಅಪ್ಡೇಟ್ಸ್ ಮಾಡತ್ತಾರ. ಈ ಒಂದು ಮ್ಯಾಟ್ರನ್ನ ಏನು ಇಂಟರ್ನ್ಯಾಷನಲ್ ಮ್ಯಾಟ್ರ್ ಓ ರೀ ಮರ ಎಲ್ಲಿ ಓ ಲಿಟ್ರಲಿ ಹೇಳ್ತೀನಿ, ತಲೆ ಹಾಪಾಗಿದ್ರೆ ತಲೆ ಹಾಪಾಗಿದ್ರೆ ನಿಂತು ಹೊಯ್ಕೊಳೋದೊಂದು ಬಾಕಿ ಐತ್ರಿ. ಯಾಕಂದ್ರೆ ಒಂದು ಉಳ್ಕಿದೊಂದು ಟೆನ್ಷನ್ ನಮ್ದು ಹರ್ದು 12 ಆದ ಟೈಮ್ನಾಗ ಇನ್ಸ್ಟಾದಾಗ ಇನ್ನೊಂದು ಸ್ವಲ್ಪ ಕಾಮಿಡಿ ಬರ್ತಾವೆ, ಎಂಟರ್ಟೈನ್ ಬರ್ತಾವ ಅಂತ ಹಿಂಗೆ ತೆರಗಿಸಿ ನೋಡಿದ್ರೆ ಅಕ್ಕ ಬಂದ್ಬಿಡ್ತಾಳೆ, ಹಾಯ್ ಜನರೇ ಅನ್ಕೊಂತ. ಲಿಟ್ರಲಿ ಒಂದು ಕಾಮಿಡಿ ಮಾಡ್ತಾರ ಅನ್ನೋ ಒಂದು ಕಾರಣಕ್ಕೆ ನಾನು ಒಂದು ಸಲ ಫಾಲೋ ಮಾಡಿದ್ದೆ ರೀ. ಬಟ್ ಲಿಟ್ರಲಿ ಈ ತರಿ ಅವ್ರ ಪರ್ಸನಲ್ ಮ್ಯಾಟ್ರನ್ನ ತೊಗೊಂಬಂದು ಟಚ್ಚು ಅಂತ, ಸುನೀಲ್ ಅಂತ, ಇಬ್ಬರು ಫ್ರೆಂಡ್ ಅಂತ ಅಂತ ಹಿಂಗೆ ತಲೆ ಹಾಪ್ ಮಾಡ್ರಂದ್ರೆ ಲಿಟ್ರಲಿ ಅಂದ್ರೆ ಲಿಟ್ರಲಿ ತಲೆ ಹಾಪಾಗೈತಿ. ಸೊ ಇದೇ ರೀತಿ ಹೊಯ್ಕೊಂಡು ನೋಡ್ರಿ, ಹೊಯ್ಕೊಂತ ಹೋಗ್ಬೇಕಾಗ ಅದ್ರ ಹೇಳ್ಕತ್ ನೋಡ್ಕೊ ನೋಡಿ ಜನರೇ ಅಂತ ಕುಂತು ಒಳಗೆ ಬರ್ರಿ, ಎಂಟರ್ಟೈನ್ಮೆಂಟ್ ಮಾಡಿರಿ, ಕಾಮಿಡಿ ಮಾಡ್ರಿ. ಅದು ಬಿಟ್ಟು ಸುಡ್ಗಾಡ್ ನಿಮ್ದು ಪರ್ಸನಲ್ ಮ್ಯಾಟರ್ ತೊಗೊಂಡು ಹೋಗಿ ಇಲ್ಲಿ ವಿಡಿಯೋ ಹಾಕಿ ಮಂದಿ ಜೀವನ ಅರಿಬೇಡ್ರಿ. ಯಾಕಂದ್ರೆ ಒಂಥರ ಮೊನ್ನೆ ಒಬ್ಬರು ಟ್ರೋಲರ್ಸ್ ಭಾರಿ ನನಗೆ ಭಾರಿ ಇಷ್ಟ ಆಗಿತ್ತು, ಒಂದು ಎಡಿಟ್ ಭಾರಿ ಮಾಡಿದ್ರೆ. ಚಲುವಿನ ಚಿತ್ತಾರದಾಗ ಒಂದು ಸೀಕ್ವೆನ್ಸ್ ಬರ್ತೈತಿ ಲಾಸ್ಟಿಗೆ, ನಮ್ಮ ಅಮೂಲ್ಯ ಅವರು ಅಳ್ತಾರ. ಯಾಕಂದ್ರೆ ಗಣೇಶ್ ಅವರು ಪಾಪ ಹೊಡೆದ್ಬಿಟ್ಟ ಎಲ್ಲ ಇದಾಗಿರ್ತಲ್ಲ, ಅವ್ರು ಹುಚ್ಚರಾಗಿರ್ತಲ್ಲ, ಆ ಟೈಮ್ನಾಗ ಬಂದು ಅಳ್ತಿರ್ತಲ್ಲ, ಆ ಮ್ಯಾಟ್ರನ್ನ ಇವ್ರು KIPI KEERTHI ಹಾಕಿ ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಎಡಿಟ್ ಮಾಡ್ರೆ. ಲಿಟ್ರಲಿ ಹೇಳ್ತೀನಿ, ಒಂದು ಟ್ರೋಲರ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಒಂದು ಕ್ರಿಯೇಟಿವಿಟಿ ಮೈಂಡ್ ಇರೋದು ಆ ಟ್ರೋಲರ್ಸ್. ಸೊ ಲಿಟ್ರಲಿ ಹೇಳ್ತೀನಿ, KIPI KEERTHI ಬಂದ್ ಮಾಡಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಪ್ಪ, ಯಾರು ಕಮೆಂಟ್ ಮಾಡ್ರು ಮರ, ಸಾಕು ಬಿಡುವ ಯವ್ವ, ಮೊದ್ಲು ಮೊನ್ನೆ ಹೋಳಿ ಹಬ್ಬ ಹೋಗೈತಿ ಹೊಯ್ಕೊಂಡೇವಿ ಅಂತಾರೆ, ಇಲ್ಲಿ ಮತ್ತೆ ನೀನು ಚಾಲು ಆಗೋದು ಬೇಡ ಅಂತ ಸ್ವಲ್ಪ ತಿಳಿಸಿ ಹೇಳ್ರಲ್ಲ ಮತ್ತೆ.